ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತ್ಮೂರು Circles, ಕನ್ನಡದಲ್ಲಿ ವೃತ್ತಗಳು, ಈ ಚಾಪ್ಟರ್ ಮೇಲೆ ಒಂದು ಇಪ್ಪತ್ತು ಮಾಡೆಲ್ ಕ್ವಶನ್ನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ನೋಡಿ. ಫಸ್ಟ್ ಕ್ವಶನಲ್ಲಿ ಏನು ಕೇಳಿದ್ದಾರೆ ಅಂದರೆ, which of the following is not a polygon? ಕನ್ನಡದಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಬಹುಭುಜಾಕೃತಿಯಲ್ಲ ಅಂತ ಕೇಳಿದ್ದಾರೆ, ಆಯಿತಾ? ನಾಲ್ಕು ಫಿಗರ್ ಕೊಟ್ಟಿದ್ದಾರೆ. ಒಂದು ಸ್ಕ್ವೇರು, ಇನ್ನೊಂದು ಟ್ರಯಾಂಗಲ್ಲು, ಇನ್ನೊಂದು ಹೆಕ್ಸಾಗನ್ನು, ಇನ್ನೊಂದು ಸರ್ಕಲ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ಪಾಲಿಗನ್ ಅಲ್ಲ, ಯಾವುದು ಬಹುಭುಜಾಕೃತಿ ಅಲ್ಲ ಅಂತ ಕೇಳಿದ್ದಾರೆ. ಯಾವುದದು ಆನ್ಸರ್? ಆನ್ಸರ್ ಏನು ಬರುತ್ತೆ? ಸರ್ಕಲ್ ಬರುತ್ತೆ, ಆಯಿತಾ? ಸರ್ಕಲ್. ಪಾಲಿಗನ್ ಅಥವಾ ಬಹುಭುಜಾಕೃತಿ ಅಂದರೆ ಯಾವುದೇ ಒಂದು ತಗೊಳ್ಳಿ, ಒಂದು ಕ್ಲೋಸ್ ಆಗಿರಬೇಕು. ಫಸ್ಟ್ ಕಂಡೀಷನ್ನು ಕ್ಲೋಸ್ ಆಗಿರಬೇಕು, ಆಯಿತಾ? ಈ ರೀತಿ ಕ್ಲೋಸ್ ಆಗಿರಬೇಕು ಮತ್ತು ಎಲ್ಲ ಲೈನು ಸ್ಟ್ರೈಟ್ ಇರಬೇಕು, ಆಯಿತಾ? ಈ ಈ ರೀತಿ ಎಲ್ಲ ಲೈನು ಸ್ಟ್ರೈಟ್ ಆಗಿರಬೇಕು ಮತ್ತು ಇದು ಕ್ಲೋಸ್ ಆಗಿರಬೇಕು. ಆ ರೀತಿ ಇದ್ದರೆ ಅದನ್ನು ನಾವು ಪಾಲಿಗನ್ ಅಂತ ಹೇಳ್ತೀವಿ. ಸರ್ಕಲ್ ನೋಡಿ, ಸರ್ಕಲ್ಲು ಕ್ಲೋಸ್ ಆಗಿದೆ, ಆದರೆ ಇದು ಸ್ಟ್ರೈಟ್ ಲೈನ್ ಇಲ್ಲ, ಆದ್ದರಿಂದ ಇದು ಪಾಲಿಗನ್ ಅಲ್ಲ ಅಥವಾ ಇದು ಬಹುಭುಜಾಕೃತಿ ಅಲ್ಲ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಟೂ ನೋಡಿ. ಕ್ವಶನ್ ನಂಬರ್ ಟೂ ಅಲ್ಲಿ ಎರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಎರಡು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಆ ನಾಲ್ಕು ಆಪ್ಷನಲ್ಲಿ ಯಾವುದು ಕರೆಕ್ಟು ಅಂತ ನಾವು ಆನ್ಸರ್ ಮಾಡಬೇಕು. ಸ್ಟೇಟ್ಮೆಂಟ್ ಏನಿದೆ? ಫಸ್ಟ್ ಇಂಗ್ಲೀಷಲ್ಲಿ ಹೇಳ್ತೀನಿ. All chords of a circle are diameter, ಆಯಿತಾ? ಆಲ್ ಕಾರ್ಡ್ಸ್, ಇದು ಕಾರ್ಡು, ಆಯಿತಾ? ಕನ್ನಡದಲ್ಲಿ ವೃತ್ತದ ಎಲ್ಲ ಜ್ಯಾಗಳು, ಇದು ಕಾರ್ಡ್ ಅಂತ ಹೇಳ್ತಾರೆ ಅಥವಾ ಜ್ಯಾ ಅಂತ ಹೇಳ್ತಾರೆ, ಆಯಿತಾ? ಫಸ್ಟು ಸ್ಟೇಟ್ಮೆಂಟ್ ನೋಡಿ, all chords of a circle are diameter, ಆಯಿತಾ? ಅಂದರೆ ಎಲ್ಲ ಕಾರ್ಡ್ ಎಲ್ಲ ಕಾರ್ಡ್ ಅಥವಾ ಎಲ್ಲ ಜ್ಯಾ ಡಯಾಮೀಟರ್ ಆಗಿರುತ್ತೆ ಅಂತ ಹೇಳಿದ್ದಾನೆ, ಆಯಿತಾ? ಫಸ್ಟ್ ಸ್ಟೇಟ್ಮೆಂಟು ರಾಂಗ್ ಆಗಿದೆ, ಆಯಿತಾ? ಫಸ್ಟ್ ಸ್ಟೇಟ್ಮೆಂಟ್ ಇದೆಯಲ್ಲ ಅದು ರಾಂಗ್, ತಪ್ಪು. ಸೆಕೆಂಡ್ ಸ್ಟೇಟ್ಮೆಂಟ್ ನೋಡಿ, diameter is the longest chord of the circle. ಕನ್ನಡದಲ್ಲಿ ವ್ಯಾಸವು ವೃತ್ತದ ಉದ್ದವಾದ ಜ್ಯಾ ಆಗಿದೆ ಅಂತ ಕೇಳಿದ್ದಾನೆ, ಆಯಿತಾ? ನೋಡಿ, diameter is the longest chord, diameter is the longest chord ಅಥವಾ ವ್ಯಾಸವು ವೃತ್ತದ ಉದ್ದವಾದ ಜ್ಯಾ ಆಗಿದೆ ಅಂತ ಕೊಟ್ಟಿದ್ದಾನೆ, ಆಯಿತಾ? ಇದು ಸರಿ ಇದೆ, ಸ್ಟೇಟ್ಮೆಂಟ್ ಬಿ ಸರಿ ಇದೆ, ಆಯಿತಾ? ಹಾಗಿದ್ರೆ ನಾಲ್ಕು ಆಪ್ಷನಲ್ಲಿ ಯಾವ್ದು ನಾವು ಸೆಲೆಕ್ಟ್ ಮಾಡ್ಕೋಬೇಕು? ಆಪ್ಷನ್ ಬಿ, ನಾವು ಆಪ್ಷನ್ ಬಿನ ಚೂಸ್ ಮಾಡ್ಕೋಬೇಕು, ಆಯಿತಾ? ಅದ್ರಲ್ಲಿ ಏನು ಕೇಟ್ಟಿದ್ದಾನೆ? Only statement B is true, only statement B is true, ಆಯಿತಾ? ಕನ್ನಡದಲ್ಲಿ ಹೇಳಿಕೆ ಬಿ ಮಾತ್ರ ನಿಜ ಅಂತ ಕೊಟ್ಟಿದ್ದಾನೆ. ಸೊ ಆನ್ಸರ್ ಏನಂತ? ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ತ್ರೀ ನೋಡಿ. ಕ್ವಶನ್ ನಂಬರ್ ತ್ರೀಯಲ್ಲಿ ಏನು ಕೇಳಿದ್ದಾನೆ ಅಂದರೆ, the maximum number of chords a circle can have is ಅಂತ ಕೇಳಿದ್ದಾನೆ. ಕನ್ನಡದಲ್ಲಿ ಒಂದು ವೃತ್ತವು ಹೊಂದಬಹುದಾದ ಗರಿಷ್ಠ ಜ್ಯಾಗಳು ಎಷ್ಟು ಅಂತ, ಆಯಿತಾ? ಒಂದು ಸರ್ಕಲ್ ತೊಗೊಂಡ್ರೆ ಒಂದು ಸರ್ಕಲ್ ತೊಗೊಂಡ್ರೆ ಎಷ್ಟು ಕಾರ್ಡ್ಸ್ನ ನಾವು ಬರಿಬೋದು ನೋಡಿ. ಇದೊಂದು ಕಾರ್ಡು, ಇದೊಂದು ಕಾರ್ಡು, ಇದೊಂದು ಕಾರ್ಡು, ಇದೊಂದು ಕಾರ್ಡು, ಇದೊಂದು ಕಾರ್ಡು, ಆಯಿತಾ? ಎಷ್ಟು ಬೇಕಾದ್ರೂ ಬರಿಬೋದು ನೀವು.
ಒಂದು ವೃತ್ತದಲ್ಲಿ ನೀವು ಎಷ್ಟು ಕಾರ್ಡ್ಸ್ ಬೇಕಾದ್ರೂ ಡ್ರಾ ಮಾಡ್ಬೋದು, ಅಥವಾ ಕನ್ನಡದಲ್ಲಿ ಎಷ್ಟು ಜಾ ಬೇಕಾದರೂ ಡ್ರಾ ಮಾಡ್ಬೋದು. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಬರುತ್ತೆ. ಇನ್ಫೈನೈಟ್ಲಿ ಮೆನಿ ಅಥವಾ ಕನ್ನಡದಲ್ಲಿ ಅಪ ಅಪರಿಮಿತ ಅಥವಾ ಲೆಕ್ಕವಿಲ್ಲದಷ್ಟು ಅಂತ ಹೇಳ್ಬೋದು. ಆನ್ಸರ್ ಏನು ಬರುತ್ತೆ? Answer D. Question number four ನೋಡಿ. ಕ್ವಶನ್ ನಂಬರ್ ಫೋರಲ್ಲಿ ಏನು ಕೇಳಿದ್ದೇನೆ ಅಂದರೆ, the part of the circle bounded between a chord and its corresponding arc ಅಂತ ಕೇಳಿದ್ದಾನೆ. ಕನ್ನಡದಲ್ಲಿ ಜಾ ಮತ್ತು ಅದರ ಅನುಗುಣವಾದ ಕಂಸದ ನಡುವೆ ಸುತ್ತುವರೆದಿರುವ ವೃತ್ತದ ಭಾಗವನ್ನು ಏನಂತ ಕರೀತಾರೆ? ಆಯಿತಾ? ನೋಡಿ, ಫಸ್ಟ್ ಕಾರ್ಡು, ಒಂದು ಕಾರ್ಡ್ ಬರಿತೀನಿ. ಕಾರ್ಡ್ ಅಥವಾ ಕನ್ನಡದಲ್ಲಿ ಜ, ಕಾರ್ಡ್ ಅಥವಾ ಕನ್ನಡದಲ್ಲಿ ಜ ಬರ್ದಿದ್ದೀನಿ. ಆಯಿತಾ? ಇದರಲ್ಲಿ ಯಾವ್ದಾರ ತೊಗೊಳ್ಳಿ. ಕೇಳಿರೋದೇನೋ ಒಂದು ಕಾರ್ಡು, ಒಂದು ಕಾರ್ಡು ಮತ್ತು ಕರೆಸ್ಪಾಂಡಿಂಗ್ ಆರ್ಕು. ಈಗ ಕರೆಸ್ಪಾಂಡಿಂಗ್ ಆರ್ಕು ಇದನ್ನಾರ ತಗೋಬೋದು ನೀವು, ಇದನ್ನಾರ ತಗೋಬೋದು. ಇದನ್ನೇನಂತ ಕರೀತಾರೆ? ಇದನ್ನು segment ಅಂತ ಕರೀತಾರೆ. ಆಯಿತಾ? ಇದು ದೊಡ್ಡ ಇದೆ, ದೊಡ್ಡ ಇದ್ದರೆ ಮೇಜರ್ ಸೆಗ್ಮೆಂಟು, ಚಿಕ್ಕ ಇದ್ದರೆ ಮೈನರ್ segment. ಇದನ್ನು segment ಅಂತ ಕರೀತಾರೆ. ಆಯಿತಾ? ಇದನ್ನು segment ಅಂತ ಕರೀತಾರೆ. ಕಾರ್ಡು ಮತ್ತು ಆರ್ಕು, ಕನ್ನಡದಲ್ಲಿ ಜಾ ಮತ್ತು ಕಂಸ. ಈ ಪ್ರದೇಶನ ನಾವೇನಂತ ಹೇಳ್ತೀರಿ? ತ್ರಿಜ್ಯಾಂತರ ಖಂಡ ಅಲ್ಲ, ವೃತ್ತಖಂಡ ಅಂತ ಹೇಳ್ತಾರೆ. ಇದನ್ನು ಕನ್ನಡದಲ್ಲಿ ವೃತ್ತಖಂಡ ಅಂತ ಹೇಳ್ತಾರೆ. ಆಯಿತಾ? ಚಿಕ್ಕದಿದ್ರೆ ಲಘು ಅಂತ ಬರೀತಾರೆ. ಆಯಿತಾ? ದೊಡ್ಡದಿದ್ರೆ ದೊಡ್ಡದಿದ್ರೆ ಏನಂತಾರೆ? ಗರಿಷ್ಠ ಅಂತ ಕರೀತಾರೆ ಅಥವಾ ಅಧಿಕ ಅಂತ ಕರೀತಾರೆ. ಅಧಿಕ ವೃತ್ತಖಂಡ ಅಂತ ಕರೀತಾರೆ. ಆಯಿತಾ? ಯಾವುದೇ ಒಂದು ಕಾರ್ಡು ಯಾವುದೇ ಒಂದು ಕಾರ್ಡು ಯಾವುದೇ ಒಂದು ಕಾರ್ಡ್ನ ಡ್ರಾ ಮಾಡಿದ್ರೆ ಅದು ಸರ್ಕಲ್ನ ಎರಡು ಪಾರ್ಟಾಗಿ ಡಿವೈಡ್ ಮಾಡುತ್ತೆ. ಒಂದು ಮೇಜರ್ ಸೆಗ್ಮೆಂಟು ಅಧಿಕ ವೃತ್ತಖಂಡ, ಇನ್ನೊಂದು ಮೈನರ್ ಸೆಗ್ಮೆಂಟ್ ಲಘು ವೃತ್ತಖಂಡ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಸಿ, segment ಅಥವಾ ಕನ್ನಡದಲ್ಲಿ ವೃತ್ತಖಂಡ ಅಂತ ಮಾರ್ಕ್ ಮಾಡಿ. Answer C. Question number five ನೋಡಿ. ಕ್ವಶನ್ ನಂಬರ್ ಫೈವಲ್ಲಿ ಏನು ಕೇಳಿದ್ದೇನೆ ಅಂದರೆ, the part of the circle bounded between any two radii and their corresponding arc. ಕನ್ನಡದಲ್ಲಿ ಯಾವುದೇ ಎರಡು ತ್ರಿಜ್ಯಗಳು ಮತ್ತು ಅವುಗಳ ಅನುಗುಣವಾದ ಕಂಸದ ನಡುವೆ ಸುತ್ತುವರೆದಿರುವ ವೃತ್ತ ಭಾಗನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಆಯಿತಾ? ಇದು ಸೆಂಟರ್ ಆಫ್ the circle. ಎರಡು ರೇಡಿಯೈ ತಗೊಳ್ಳಿ, ರೇಡಿಯೈ ಎರಡು ರೇಡಿಯಸ್ ತೊಗೊಂಡಿದ್ದೀನಿ. ಆಯಿತಾ? ಎರಡು ರೇಡಿಯಸ್ಸು, ಕನ್ನಡದಲ್ಲಿ ತ್ರಿಜ್ಯ, ಇಂಗ್ಲೀಷಲ್ಲಿ ರೇಡಿಯಸ್. ಎರಡು ರೇಡಿಯಸ್ ತೊಗೊಂಡಿದ್ದೀನಿ ಮತ್ತು ಒಂದು ಆರ್ಕು. ಒಂದು arc ಅಂದರೆ ಕನ್ನಡದಲ್ಲಿ ಕಂಸ, ಕನ್ನಡದಲ್ಲಿ ಕಂಸ, ಇಂಗ್ಲೀಷಲ್ಲಿ arc. ಈ ಪ್ರದೇಶನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಆಯಿತಾ? ಈ ಪ್ರದೇಶನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಆಯಿತಾ? ಈ ಪ್ರದೇಶನ ಏನಂತ ಕರೀತಾರೆ ಅಂದರೆ sector ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ sector ಅಂತ ಕರೀತಾರೆ. ಎಲ್ಲಿ ಬರೀಲಿ, ಎಲ್ಲಿ ಬರೀತೀನಿ, sector ಅಂತ ಕರೀತಾರೆ. ಕನ್ನಡದಲ್ಲಿ ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ.
ಅಂತ ಕರೀತಾರೆ. ಆಯಿತಾ? ಇದು ಚಿಕ್ಕದಿದೆ, ಇದನ್ನು ಮೈನರ್ sector ಅಂತಾರೆ ಕನ್ನಡದಲ್ಲಿ ಲಘು. ನಿಮಗೆ ಪೂರ್ತಿ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಇದನ್ನು ಮೈನರ್ sector ಮೈನರ್ sector ಅಂತಾರೆ, ಕನ್ನಡದಲ್ಲಿ ಲಘು ತ್ರಿಜ್ಯ ಅಂತಾರೆ, ಖಂಡ ಅಂತ ಹೇಳ್ತಾರೆ. ಈ ಉಳಿದಿರೋದಿಲ್ಲ, ಈ ಕಡೆ ಪಾರ್ಟ್ ಇದೆಯಲ್ಲ, ಈ ಪೋರ್ಷನ್ನು ಈ ಪೋರ್ಷನ್ನು ಈ ಪೋರ್ಷನ್ನ ನಾವು ಮೇಜರ್ sector ಅಂತ ಹೇಳ್ತಾರೆ. ಮೇಜರ್ sector ಕನ್ನಡದಲ್ಲಿ ಅಧಿಕ ತ್ರಿಜ್ಯಾಂತರ ಖಂಡ ಅಂತ ಕರೀತಾರೆ. ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಎ ಬರುತ್ತೆ. ಈ ಕ್ವಶನ್ ಅಷ್ಟೇ ರಿಪೀಟ್ ಆಗಿದೆ. ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸೆಂಟೆನ್ಸ್ನ ರೀಅರೇಂಜ್ ಮಾಡಿಬಿಟ್ಟು ಅಥವಾ ರೀಫ್ರೇಸ್ ಮಾಡಿಬಿಟ್ಟು ಅದೇ ಮತ್ತೆ ಮತ್ತೆ ಅದೇ ಕ್ವಶನ್ನ ಕೇಳ್ತಾ ಇದ್ದಾರೆ. ಆಯಿತಾ? ಇದಕ್ಕೂ ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಸಿಕ್ಸ್ ನೋಡಿ, ಅದರಲ್ಲಿ ಏನು ಕೊಟ್ಟಿದ್ದೇನೆ ಅಂದರೆ the line which touches a circle at one point is called. ಆಯಿತಾ? ಕನ್ನಡದಲ್ಲಿ ವೃತ್ತವನ್ನು ಸ್ಪರ್ಶಿಸುವ ರೇಖೆಯನ್ನು ಏನೆಂದು ಕರೀತಾರೆ ಅಂತ ಕೇಳ್ತಾರೆ. ಆಯಿತಾ? ಯಾವ್ದಾರ ಒಂದು ಲೈನು ಸರ್ಕಲ್ನ ಒಂದೇ ಒಂದು ಪಾಯಿಂಟಲ್ಲಿ ಟಚ್ ಮಾಡಿದ್ರೆ ಇದನ್ನು ಏನಂತ ಕರೀತಾರೆ? ಇದನ್ನು tangent ಅಂತ ಕರೀತಾರೆ. ಆಯಿತಾ? ಕನ್ನಡದಲ್ಲಿ ಸ್ಪರ್ಶಕ ಅಂತ ಕರೀತಾರೆ. ಆಯಿತಾ? ಆನ್ಸರ್ ಏನು ಮಾಡಿ? ಆನ್ಸರ್ ಡಿ ಅಂತ ಮಾರ್ಕ್ ಮಾಡಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅದು ಆ್ಯಪಲ್ ಇದೆ, ಆ್ಯಪಲ್ ಮೇಲೆ ಆರೋ ಪಾಸ್ ಆಗಿದೆಯಲ್ಲ, ಟಚ್ ಮಾಡ್ಕೊಂಡು ಆರೋ ಪಾಸ್ ಆಗ್ತಾ ಇದೆಯಲ್ಲ, ಅದು ನೋಡಿದ್ರೆ ನಿಮಗೆ tangent ಅಂದರೆ ಏನು ಅಂದ್ಬಿಟ್ಟು ಸ್ಪಷ್ಟವಾಗಿ ಅರ್ಥ ಆಗುತ್ತೆ ನಿಮಗೆ. ಕ್ವಶನ್ ನಂಬರ್ ಸೆವೆನ್ ನೋಡಿ. ಕ್ವಶನ್ ನಂಬರ್ ಸೆವೆನಲ್ಲಿ ಏನು ಕೇಳಿದ್ದಾರೆ ಅಂದರೆ the diameter of the circle is eighteen centimetre, find the radius. ಆಯಿತಾ? ಕನ್ನಡದಲ್ಲಿ ವೃತ್ತದ ವ್ಯಾಸವು ಹದಿನೆಂಟು ಸೆಂಟಿಮೀಟರ್ ಇದೆ, ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಯಿತಾ? diameter ಕೊಟ್ಟಿದ್ದಾನೆ, diameter ಹದಿನೆಂಟು ಸೆಂಟಿಮೀಟರ್ ಅಂತ. ಆಯಿತಾ? ರೇಡಿಯಸ್ ಎಷ್ಟಾಗುತ್ತೆ? ರೇಡಿಯಸ್ ಇದರಲ್ಲಿ ಅರ್ಧ, ಒಂಬತ್ತು ಸೆಂಟಿಮೀಟರ್ ಆಗುತ್ತೆ. ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ನೀವು ಬೇಕು ಅಂದರೆ ಫಾರ್ಮುಲಾ ಯೂಸ್ ಮಾಡಿ. Diameter is equal to eighteen centimetre, radius ಅಂದರೆ ಡಿ ಬೈ ಟು, ಡಿ ಅಂದರೆ ಹದಿನೆಂಟು ಬೈ ಟು ಒಂಬತ್ತು ಸೆಂಟಿಮೀಟರ್. ಆಯಿತಾ? ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೇನಾರ ನಿಮಗೆ ಡೈರೆಕ್ಟಾಗಿ ಆನ್ಸರ್ ಮಾಡ್ಬೋದು ಅಂತ ಡೈರೆಕ್ಟಾಗಿ ನೀವು ಓ ಎಮ್ ಆರ್ ಶೀಟಲ್ಲಿ ಮಾರ್ಕ್ ಮಾಡಿ. ಇದೆಲ್ಲ ಬರೀತಾ ಕೂತ್ಕೋಬೇಡಿ. ಆಯಿತಾ? ಇದೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಸೊ ಆನ್ಸರ್ ಏನಾಗುತ್ತೆ? Answer B. Question number eight ನೋಡಿ. ಕ್ವಶನ್ ನಂಬರ್ ಏಯ್ಟಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ ಒಂದು ಸರ್ಕಲ್ ಕೊಟ್ಟಿದ್ದಾನೆ, ಸರ್ಕಲ್ದು diameter, diameter ಅಂದರೆ ವ್ಯಾಸ ಕೊಟ್ಟಿದ್ದಾನೆ, ಅದನ್ನು ಕೊಟ್ಬಿಟ್ಟು ಪೆರಿಮೀಟರ್, ಪೆರಿಮೀಟರ್ ಮತ್ತು ಏರಿಯಾನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ಪಿ ಅಂದರೆ ಪೆರಿಮೀಟರ್ ಅಥವಾ ಸರ್ಕಂಫರೆನ್ಸು ಮತ್ತು ಏರಿಯಾನ ಫೈಂಡ್ ಔಟ್ ಮಾಡಿ, ಏರಿಯಾ ಅಂದರೆ ವಿಸ್ತೀರ್ಣ, ವಿಸ್ತೀರ್ಣನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ಈ ಸರ್ಕಲ್ ಆಗಿರೋದ್ರಿಂದ ನಾನು ಸಿ ಅಂತ ಬರ್ಕೋತೀನಿ, circumference. ಪೆರಿಮೀಟರ್ ಅಥವಾ ಪರಿಧಿ ಅಂದರೆ ಅದನ್ನು circumference ಅಂತ ಬರ್ಕೋಬೋದು. ನೋಡಿ, ಸಿ is equal to ಏನು ಬರುತ್ತೆ ಫಾರ್ಮುಲಾ? ಟೂ ಪೈ ಆರ್ ಬರುತ್ತೆ. ಆಯಿತಾ? circumference ಸುತ್ತಳತೆ, ಸುತ್ತಳತೆ ಏನು ಫಾರ್ಮುಲಾ?
Circumference two pi r. Two into pi ಅಂದರೆ ನಮ್ಗೆ ಗೊತ್ತಿದೆ ಟ್ವೆಂಟಿ ಟೂ ಬೈ ಸೆವೆನು. ಇದು ನೆನಪಲ್ಲಿರಬೇಕು, ಕೊಡ್ ಎಕ್ಸಾಮಲ್ಲಿ ಅವರು ಕೊಡಲಿ ಕೊಡದೆ ಹೋಗಲಿ, ಇದು ನೆನಪಲ್ಲಿರಬೇಕು ನಮಗೆ. ಪೈ ಅಂದರೆ twenty two by seven, pi value twenty two by by seven. Radius ಅಂದರೆ ಎಷ್ಟು? Diameter ಇಪ್ಪತ್ತೆಂಟಾದರೆ ರೇಡಿಯಸ್ ಎಷ್ಟಾಗುತ್ತೆ? Radius d by two, twenty eight by two ಏನಾಗುತ್ತೆ? ಫೋರ್ಟೀನ್ ಸೆಂಟಿಮೀಟರ್ ಆಗುತ್ತೆ, ಆಯಿತಾ? ರೇಡಿಯಸ್ ಏನಾಗುತ್ತೆ? ಫೋರ್ಟೀನ್ ಸೆಂಟಿಮೀಟರ್ ಆಗುತ್ತೆ. R is equal to fourteen centimetre ಅಂತ ಬರ್ಕೊಳ್ಳಿ, ಆಯಿತಾ? ಸಿಂಪ್ಲಿಫೈ ಮಾಡಿ, ಸೆವೆನ್ ಒನ್ ಝ ಸೆವೆನ್ ಟೂ ಝ, ಆಯಿತಾ? ಇಪ್ಪತ್ತೆರಡಲಿ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಎರಡಲಿ ಎಂಬತ್ತೆಂಟು ಸೆಂಟಿಮೀಟರ್ ಆಗುತ್ತೆ, ಆಯಿತಾ? circumference ಅಥವಾ ಸುತ್ತಳತೆ ಅಥವಾ ಪರಿಧಿ ಎಂಬತ್ತೆಂಟು ಸೆಂಟಿಮೀಟರ್ ಬರುತ್ತೆ. ನೆಕ್ಸ್ಟ್ ಏನು ಮಾಡಿ? ಏರಿಯಾ ಫೈಂಡ್ ಔಟ್ ಮಾಡಿ. ಏರಿಯಾ ಅಂದರೆ ಪೈ ಆರ್ ಸ್ಕ್ವೇರ್. ಪೈ ಅಂದರೆ twenty two by seven, r square ಅಂದರೆ ಎಷ್ಟು? Fourteen into fourteen, fourteen square. Fourteen ಸ್ಕ್ವೇರ್ನ fourteen into fourteen ಅಂತ ಬರ್ಕೊಂಡಿದ್ದೀನಿ. ಸೆವೆನ್ ಒನ್ ಝ ಸೆವೆನ್ ಟೂ ಝ, ಆಯಿತಾ? Twenty two into two into fourteen, ಇದನ್ನು ಮಲ್ಟಿಪ್ಲೈ ಮಾಡಿ, ಆಯಿತಾ? ಮಲ್ಟಿಪ್ಲೈ ಮಾಡಿದ್ರೆ ಏನು ಬರುತ್ತೆ? ಸಿಕ್ಸ್ ಒನ್ ಸಿಕ್ಸ್ ಬರುತ್ತೆ answer, six one six centimetre square. ಕನ್ನಡದಲ್ಲಿ ಚದರ ಸೆಂಟಿಮೀಟರ್, ಆಯಿತಾ? ಕನ್ನಡದಲ್ಲಿ ಚದರ ಸೆಂಟಿಮೀಟರ್. ಆನ್ಸರ್ ಏನು ಬರುತ್ತೆ? Six one six. Circumference eighty eight centimetre, area six one six centimetre square. Answer ಏನು ಬರುತ್ತೆ? ಆನ್ಸರ್ ಆನ್ಸರ್ ಡಿ ಆಗಿರುತ್ತೆ. ಕ್ವಶನ್ ನಂಬರ್ ನೈನ್ ನೋಡಿ. ಕ್ವಶನ್ ನಂಬರ್ ನೈನಲ್ಲಿ ಏರಿಯಾ ಕೊಟ್ಟಿದ್ದಾನೆ. Area one fifty four centimetre square ಅಂತ ಕೊಟ್ಬಿಟ್ಟು ರೇಡಿಯಸ್ ರೇಡಿಯಸ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ರೇಡಿಯಸ್ ಅಥವಾ ಕನ್ನಡದಲ್ಲಿ ತ್ರಿಜ್ಯನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ಏರಿಯಾ ಕೊಟ್ಟಿರೋದ್ರಿಂದ ಏರಿಯಾ ಫಾರ್ಮುಲಾ ಯೂಸ್ ಮಾಡಿ. A is equal to pi r square, ಆಯಿತಾ? ಏರಿಯಾ ಕೊಟ್ಟಿದ್ದಾನೆ one fifty four, one fifty four. Pi ಅಂದರೆ ಗೊತ್ತಿದೆ twenty two by seven. R square, R ಸ್ಕ್ವೇರ್ನ find out ಮಾಡಿ, ಆಯಿತಾ? ಇದು ಈ ಕಡೆ ಬಂದರೆ ಏನಾಗುತ್ತೆ? ಇದು ಈ ಕಡೆ ಬಂದರೆ ಪಲ್ಟಿ ಆಗುತ್ತೆ, ಸೆವೆನ್ ಬೈ ಟ್ವೆಂಟಿ ಟೂ ಆಗುತ್ತೆ, ಆಯಿತಾ? ಇದು ಈಕ್ವಲ್ ಸೈನ್ ದಾಟಿ ಈ ಕಡೆ ಬಂದರೆ ಪಲ್ಟಿ ಆಗುತ್ತೆ, ಆಯಿತಾ? ಇದು ಆರ್ ಸ್ಕ್ವೇರ್ ಅಂತ ಬರ್ಕೊಳ್ಳಿ. ಇದು ಸಿಂಪ್ಲಿಫೈ ಮಾಡೋರು ಏನಾಗುತ್ತೆ? ಫಾರ್ಟಿ ನೈನ್ ಬರುತ್ತೆ, ಆರ್ ಸ್ಕ್ವೇರ್ ಆಗುತ್ತೆ, ಆಯಿತಾ? ಫಾರ್ಟಿ ನೈನ್ನ ಏಳು ಏಳು ಸೆವೆನ್ ಇಂಟು ಸೆವೆನ್ ಅಂತ ಬರ್ಕೋಬೋದು, ಇದನ್ನು ಆರ್ ಇಂಟು ಆರ್ ಅಂತ ಬರ್ಕೋಬೋದು. ಹಂಗಂದರೆ radius equal to ಸೆವೆನ್ ಸೆಂಟಿಮೀಟರ್ ಆಗುತ್ತೆ. ಆಯಿತಾ? Answer answer C. Question number ten ನೋಡಿ. ಕ್ವಶನ್ ನಂಬರ್ ಟೆನ್ನಲ್ಲಿ ಏನು ಮಾಡಿದ್ದಾನೆ ಅಂದರೆ circumference ಕೊಟ್ಟಿದ್ದಾನೆ. circumference ಅಥವಾ ಸುತ್ತಳತೆ ಅಥವಾ ಪರಿಧಿ ಅದನ್ನು ಕೊಟ್ಬಿಟ್ಟು ರೇಡಿಯಸ್ಸು ಮತ್ತು ಡಯಾಮೀಟರ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ರೇಡಿಯಸ್ಸು ಮತ್ತು ಡಯಾಮೀಟರ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. circumference ವ್ಯಾಲ್ಯೂ ಕೊಟ್ಟಿರೋದ್ರಿಂದ circumference ಫಾರ್ಮುಲಾ ಯೂಸ್ ಮಾಡಿ. circumference ಅಂದರೆ ಟೂ ಪೈ ಆರ್ ಬರುತ್ತೆ. ಆಯಿತಾ? ಸಿ ವ್ಯಾಲ್ಯೂ ಕೊಟ್ಟಿದೆ one thirty two, two into pi ಅಂದರೆ ಅದ್ರ ವ್ಯಾಲ್ಯೂ ನಮ್ಗೆ ಗೊತ್ತಿರಬೇಕು twenty two by seven, R ಅಂದರೆ ಗೊತ್ತಿಲ್ಲ. ಆಯಿತಾ? ಇದು ಮಲ್ಟಿಪ್ಲೈ ಮಾಡಿ twenty two into forty four by seven into R ಆಗುತ್ತೆ. ಇದು ಒನ್ ತರ್ಟಿ ಟು ಬರುತ್ತೆ. ಆಯಿತಾ? ಒನ್ ತರ್ಟಿ ಟು ಬರ್ಕೊಳ್ಳಿ. ಈ forty four by seven equal sign ದಾಟಿ ಈ ಕಡೆ ಬಂದು ಏನಾಗುತ್ತೆ? ಪಲ್ಟಿ ಆಗುತ್ತೆ. Seven by forty four is equal to R ಆಗುತ್ತೆ. ಇದನ್ನು ಸಿಂಪ್ಲಿಫೈ ಮಾಡಿ. ಸಿಂಪ್ಲಿಫೈ ಮಾಡಿದ್ರೆ ಏನು ಬರುತ್ತೆ? R is equal to twenty one centimetre ಬರುತ್ತೆ. R is equal to twenty one centimetre ಬರುತ್ತೆ. ಡಯಾಮೀಟರ್ ಅಂದರೆ ಏನಾಗುತ್ತೆ? ಡಯಾಮೀಟರ್ ಅಂದರೆ ಡಬಲ್ ಆಗುತ್ತೆ. ಟ್ವೆಂಟಿ ಒನ್ ಇಂಟು ಟು ಅಂದರೆ ಫಾರ್ಟಿ ಟೂ ಸೆಂಟಿಮೀಟರ್ ಆಗುತ್ತೆ diameter. Answer twenty one centimetre ಮತ್ತು ಫಾರ್ಟಿ ಟೂ ಸೆಂಟಿಮೀಟರ್ ಆಗುತ್ತೆ. ಆನ್ಸರ್ ಆನ್ಸರ್ ಡಿ ಆಗಿರುತ್ತೆ. ಕ್ವಶನ್ ನಂಬರ್ ಇಲೆವೆನ್ ನೋಡಿ. ಕ್ವಶನ್ ನಂಬರ್ ಇಲೆವೆನಲ್ಲಿ ಒಂದು ಸರ್ಕಲ್ದು ಏರಿಯಾ ಕೊಟ್ಟಿದ್ದಾನೆ. ಒಂದು ಸರ್ಕಲ್ದು ವಿಸ್ತೀರ್ಣ ಕೊಟ್ಬಿಟ್ಟು ಅದ್ರ ಡಯಾಮೀಟರ್ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ಆಯಿತಾ? ನೋಡಿ, ಸರ್ಕಲ್ದು ಏರಿಯಾ ಇದೆ, ಸರ್ಕಲ್ದು ಏರಿಯಾ ಇದೆ, ಏರಿಯಾದು ವ್ಯಾಲ್ಯೂ ಕೊಟ್ಟಿದ್ದಾನೆ. ಏರಿಯಾದು ವ್ಯಾಲ್ಯೂ ಕೊಟ್ಟಿರೋದ್ರಿಂದ ಏರಿಯಾದು ಫಾರ್ಮುಲಾ ಯೂಸ್ ಮಾಡಿ. ಏರಿಯಾ ಅಂದರೆ ಏನು ಫಾರ್ಮುಲಾ? Pi R square. ಏನಂದರೆ ಕೊಟ್ಟಿದ್ದಾನೆ ಸಿಕ್ಸ್ ಒನ್ ಸಿಕ್ಸ್, ಪೈ ಅಂದರೆ twenty two by seven into R square. ಆಯಿತಾ? Six one six seven by twenty two ಆಗುತ್ತೆ ಆರ್ ಸ್ಕ್ವೇರ್. ಆಯಿತಾ? ಟ್ವೆಂಟಿ ಟು ಬೈ ಸೆವೆನ್ ಈ ಕಡೆ ಬಂದರೆ ಪಲ್ಟಿ ಆಗುತ್ತೆ. ಇದನ್ನು ಸಿಂಪ್ಲಿಫೈ ಮಾಡಿ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಆರ್ ಏನಾಗುತ್ತೆ? ಒನ್ ನೈಂಟಿ ಸಿಕ್ಸ್ ಆಗುತ್ತೆ. R square is equal to one ninety six ಆಗುತ್ತೆ. ಒನ್ ನೈಂಟಿ ಸಿಕ್ಸ್ ಅಂದರೆ ಏನು? ಒನ್ ನೈಂಟಿ ಸಿಕ್ಸ್ ಅಂದರೆ ಫೋರ್ಟೀನ್ ಇಂಟು ಫೋರ್ಟೀನ್, ಇದು ಆರ್ ಇಂಟು ಆರ್ ಅಂತ ಬರ್ಕೋಬೋದು. ಸೊ ಏನಾಗುತ್ತೆ? Radius is equal to fourteen centimetre ಆಗುತ್ತೆ. ಆಯಿತಾ? ರೇಡಿಯಸ್ಸು ಫೋರ್ಟೀನ್ ಸೆಂಟಿಮೀಟರ್ ಅಂದರೆ ಡಯಾಮೀಟರ್ ಎಷ್ಟಾಗುತ್ತೆ? ಇದು double double twenty eight centimetre ಆಗುತ್ತೆ. ಆಯಿತಾ? ಆನ್ಸರ್ ಏನು ಬರುತ್ತೆ? Answer answer A answer A ಆಗುತ್ತೆ. ಡಯಾಮೀಟರು ಟ್ವೆಂಟಿ ಏಯ್ಟ್ ಸೆಂಟಿಮೀಟರ್ ಬರುತ್ತೆ. ಆನ್ಸರ್ ಎ ಆಗುತ್ತೆ. ನಂಬರ್ ಟ್ವೆಲ್ ನೋಡಿ. ಕ್ವಶನ್ ನಂಬರ್ ಟ್ವೆಲ್ಲಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ ಒಂದು ಸರ್ಕಲ್ ಕೊಟ್ಟಿದ್ದಾನೆ, ಒಂದು ಸರ್ಕಲ್ದು ರೇಡಿಯಸ್ ಕೊಟ್ಟಿದ್ದಾನೆ, ಒಂದು ಸರ್ಕಲ್ದು ರೇಡಿಯಸ್ ಕೊಟ್ಟಿದ್ದಾನೆ. ರೇಡಿಯಸ್ ಎಷ್ಟಿದೆ? ರೇಡಿಯಸ್ಸು ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ರೇಡಿಯಸ್ ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಆಯಿತಾ? ಅದಾದಮೇಲೆ ಏನು ಕೊಟ್ಟಿದ್ದಾನೆ? ಒಂದು chord ಕೊಟ್ಟಿದ್ದಾನೆ. ಒಂದು chord Chord ಅಥವಾ ಕನ್ನಡದಲ್ಲಿ ಜ್ಯ, ಆಯಿತಾ? ಇದ್ರ ಉದ್ದ ಕೊಟ್ಟಿದ್ದಾನೆ, ಇದ್ರ ಉದ್ದ ಆರು ಸೆಂಟಿಮೀಟರ್ ಅಂತೆ, ಆಯಿತಾ? ರೇಡಿಯಸ್ ಕೊಟ್ಟಿದ್ದಾನೆ, ಕಾರ್ಡ್ ಕೊಟ್ಟಿದ್ದಾನೆ. ಕಾರ್ಡ್ದು ಉದ್ದ ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಕೊಟ್ಬಿಟ್ಟು ಅವನು ಏನಂತ ಕೇಳಿದ್ದಾನೆ, ಇದು ಕೆಳಗಡೆ ಬರ್ಕೋತೀನಿ, ಸಿಕ್ಸ್ ಸೆಂಟಿಮೀಟರ್ ಕಾರ್ಡ್ ಕೊಟ್ಬಿಟ್ಟು ಕೇ ಏನು ಕೇಳಿದ್ದಾನೆ ಅಂದರೆ, ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸು ಕಾರ್ಡ್, ಕಾರ್ಡಿಂದ ಸರ್ಕಲ್ದು ಸೆಂಟರ್ವರೆಗೆ ಇರೋ ಡಿಸ್ಟೆನ್ಸು ಎಷ್ಟು ಅಂತ ಕೇಳಿದ್ದಾನೆ, ಆಯಿತಾ? ಈ ಡಿಸ್ಟೆನ್ಸು ಎಷ್ಟು ಅಂತ ಕೇಳಿದ್ದಾನೆ, ಆಯಿತಾ? ಈಗೇನು ಮಾಡಿ, ಈ ಫಿಗರ್ನ ನೀಟಾಗಿ ಬರ್ಕೊಳ್ಳಿ, ಆಯಿತಾ? ಹೆಂಗೆ ಬರ್ಕೋತೀರಾ? ಇಲ್ಲಿ ನೋಡಿ, ಇಲ್ಲಿ ಬರ್ಕೋತೀನಿ ಕಾರ್ಡು, ಆಯಿತಾ? ಅದು ಸಿಕ್ಸ್ ಸೆಂಟಿಮೀಟರ್ ಆಯಿತಾ? ಸೆಂಟರಿಂದ ಇಲ್ಲಿಗೆ ಡಿಸ್ಟೆನ್ಸ್ ಕೇಳಿದ್ದಾನೆ, ಆಯಿತಾ? ಸೆಂಟರಿಂದ ಇಲ್ಲಿಗೆ ಡಿಸ್ಟೆನ್ಸ್ ಕೇಳಿದ್ದಾನೆ. ಇದನ್ನು ಡಿ ಅಂತ ಬರ್ಕೊಳ್ಳಿ, ಆಯಿತಾ? ಡಿ ಅಂತ ಬರ್ಕೊಳ್ಳಿ. ಇದು ಟೋಟಲಾಗಿ ಸಿಕ್ಸ್ ಸೆಂಟಿಮೀಟರ್ ಇದೆ, ಟೋಟಲಾಗಿ ಸಿಕ್ಸ್ ಸೆಂಟಿಮೀಟರ್ ಇದೆ. ಇದೇನಾಗುತ್ತೆ? ತ್ರೀ ಸೆಂಟಿಮೀಟರು ತ್ರೀ ಸೆಂಟಿಮೀಟರ್ ಆಗುತ್ತೆ, ಆಯಿತಾ? ನಾನು ಇದನ್ನು ತ್ರೀ ಸೆಂಟಿಮೀಟರ್ ಅಂತ ಬರ್ಕೋತೀನಿ. ಇಲ್ಲಿಂದ ಇಲ್ಲಿಗೆ ತ್ರೀ ಸೆಂಟಿಮೀಟರ್ ಅಂತ ಬರ್ಕೋತೀನಿ. ಸರ್ಕಲ್ದು ಸೆಂಟ್ರಿಂದ ಇಲ್ಲಿಗೆ ಡಿಸ್ಟೆನ್ಸ್ನ ಫೈಂಡ್ ಔಟ್ ಮಾಡಬೇಕು, ಡಿನ ಫೈಂಡ್ ಔಟ್ ಮಾಡಬೇಕು, ಆಯಿತಾ? ನಮ್ಗೆ ಈ ಡಿಸ್ಟೆನ್ಸ್ ಗೊತ್ತಿದೆಯಲ್ಲ, ಇದೇನಿದೆ, ಇದು ರೇಡಿಯಸ್ ಆಗುತ್ತೆ, ಆಯಿತಾ? ಇದೇನಾಗುತ್ತೆ, ಇದು ರೇಡಿಯಸ್ ಆಫ್ the circle ಆಗುತ್ತೆ. ಇದೇನಾಗುತ್ತೆ, ಇದು ಯಾವಾಗಲೂ ನೈಂಟಿ ಡಿಗ್ರಿ ಇರುತ್ತೆ, ಪರ್ಪೆಂಡಿಕ್ಯುಲರ್ ಆಗುತ್ತೆ. ಅಂದರೆ ಇದು right angle triangle. Right angle triangle ಅಂದರೆ ನಾವು ಏನು ಮಾಡ್ಬೋದು, ಫಾರ್ಮುಲಾ ಯೂಸ್ ಮಾಡ್ಬೋದು, ಪೈಥಾಗೋರಸ್ ಫಾರ್ಮುಲಾ ಯೂಸ್ ಮಾಡಿ. ಪೈಥಾಗೋರಸ್ ಫಾರ್ಮುಲಾ ಏನು ಹೇಳುತ್ತೆ? Hypotenuse square R square equal to three square three square plus D square, ಆಯಿತಾ? ಹೈಪೋಟೆನಸ್ ಏನ್ ಈ ಥರ ಇದೆಯಲ್ಲ, ಅದ್ರ square equal to equal to three square plus D square, ಆಯಿತಾ? ನಮಗೆ ಆರ್ ಅಂದರೆ ಗೊತ್ತಿದೆ, ರೇಡಿಯಸ್ ಅಂದರೆ ಎಷ್ಟು? ರೇಡಿಯಸ್ ಅಂದರೆ ಸಿಕ್ಸ್ ಸೆಂಟಿಮೀಟರ್. ಕ್ವಶನ್ ಕೊಟ್ಟಿದ್ದಾನೆ, ಹಾಕೊಳ್ಳಿ ಸಿಕ್ಸ್ ಆರು ಸ್ಕ್ವೇರ್ ಈಕ್ವಲ್ ಟು ಮೂರು ಸ್ಕ್ವೇರ್ ಪ್ಲಸ್ ಡಿ ಸ್ಕ್ವೇರ್ ಅಂತ ಬರ್ಕೊಳ್ಳಿ, ಆಯಿತಾ? ಸಿಕ್ಸ್ ಸ್ಕ್ವೇರ್, ತ್ರೀ ಸ್ಕ್ವೇರ್ ಈ ಕಡೆ ಬಂದರೆ ಮೈನಸ್ ತ್ರೀ ಸ್ಕ್ವೇರ್, ಇದು ಡಿ ಸ್ಕ್ವೇರ್ ಆಗುತ್ತೆ, ಆಯಿತಾ? ಆರು ಆರ್ಲಿ ಮೂವತ್ತಾರು ಆಗುತ್ತೆ, ಆರು ಆರ್ಲಿ ಮೂವತ್ತಾರು, ಮೂರು ಮೂರ್ಲಿ ಒಂಬತ್ತು, ಡಿ ಸ್ಕ್ವೇರ್ ಆಗುತ್ತೆ. ಮೂವತ್ತಾರಲ್ಲಿ ಒಂಬತ್ತು ಕಳೆದ್ರೆ ಎಷ್ಟಾಗುತ್ತೆ? ಇಪ್ಪತ್ತೇಳು ಆಗುತ್ತೆ. ಇಪ್ಪತ್ತೇಳು is equal to D square ಆಗುತ್ತೆ. ಇಪ್ಪತ್ತೇಳನ್ನ ಹೆಂಗೆ ಬರ್ಕೋಬೋದು? ಒಂಬತ್ತು ಮೂರ್ಲಿ ಇಪ್ಪತ್ತೇಳು ಅಂತ ಬರ್ಕೋಬೋದು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು ಅಂತ ಬರ್ಕೋಬೋದು, ಆಯಿತಾ? ಈಗ ಇದ್ರದ್ದು ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡಿ. ಸ್ಕ್ವೇರ್ ರೂಟ್ ಏನಾಗುತ್ತೆ? ಒಂಬತ್ತರದ್ದು ಸ್ಕ್ವೇರ್ ರೂಟು ಏನಾಗುತ್ತೆ? ಒಂಬತ್ತನ್ನು ಒಂಬತ್ತರದ್ದು ಸ್ಕ್ವೇರ್ ರೂಟ್ ಏನಾಗುತ್ತೆ? ಒಂಬತ್ತರದ್ದು ಸ್ಕ್ವೇರ್ ರೂಟು ತ್ರೀ ಆಗುತ್ತೆ, ಆಯಿತಾ? ಒಂಬತ್ತರದ್ದು ಸ್ಕ್ವೇರ್ ರೂಟು ತ್ರೀ ಆಗುತ್ತೆ. ಇದಕ್ಕೆ ಸ್ಕ್ವೇರ್ ರೂಟು ಇಲ್ಲ, ಇದನ್ನು ಹಂಗೆ ಬರ್ಕೊಳ್ಳಿ, ಆಯಿತಾ? ಇದ್ರ ಸ್ಕ್ವೇರ್ ರೂಟು ಡಿ ಆಗುತ್ತೆ, ಆಯಿತಾ?
ಸೊ ಆನ್ಸರ್ ಏನಾಗುತ್ತೆ? ತ್ರೀ ರೂಟ್ ತ್ರೀ ಬರುತ್ತೆ. ಆನ್ಸರ್ ಆನ್ಸರ್ ಸಿ ಆಗಿರುತ್ತೆ. ಕ್ವಶನ್ ನಂಬರ್ ತರ್ಟೀನ್ ನೋಡಿ. ಕ್ವಶನ್ ನಂಬರ್ ತರ್ಟೀನಲ್ಲಿ ಏನು ಕೇಳಿದ್ದಾನೆ ಅಂದರೆ identify the area of semi circle from the following option. ಆಯಿತಾ? ಕನ್ನಡದಲ್ಲಿ ಕೆಳಗಿನ ಆಯ್ಕೆಗಳಿಂದ ಅರ್ಧ ವೃತ್ತದ ವಿಸ್ತೀರ್ಣದ ವಿಸ್ತೀರ್ಣದ ಫಾರ್ಮುಲಾ ಏನು ಅಂತ ಕೇಳಿದ್ದಾನೆ. ಆಯಿತಾ? ನಾಲ್ಕು ಫಾರ್ಮುಲಾ ಕೊಟ್ಟಿದ್ದಾನೆ. ಆಯಿತಾ? ಹಾಫ್ ಸರ್ಕಲ್, ಹಾಫ್ ಸರ್ಕಲ್ ಅಂದರೆ ಸೆಮಿ ಸರ್ಕಲ್ ಅಂತಲೂ ಹೇಳ್ಬೋದು, ಕನ್ನಡದಲ್ಲಿ ಅರ್ಧ ವೃತ್ತ ಅಂತಲೂ ಹೇಳ್ಬೋದು. ಇದ್ರ ಏರಿಯಾ ಫಾರ್ಮುಲಾ ಏನಿದೆ? ಫುಲ್ ಸರ್ಕಲ್ದು ಗೊತ್ತಿದೆ, ಪೈ ಆರ್ ಸ್ಕ್ವೇರ್ ಇದೆ. ಪೂರ್ತಿ ಸರ್ಕಲ್. ಅರ್ಧ ಸರ್ಕಲ್ದು ಏನಾಗುತ್ತೆ? ಅರ್ಧ ಸರ್ಕಲ್ದು pi r square by two ಆಗುತ್ತೆ. ಆಯಿತಾ? ಅರ್ಧ ಆಗುತ್ತೆ ಅಷ್ಟೇ. ಪೈ ಆರ್ ಸ್ಕ್ವೇರಲ್ಲಿ ಅರ್ಧ pi r square by two. Answer ಏನಾಗುತ್ತೆ? Answer A, pi r square by two ಆಗುತ್ತೆ. ಆನ್ಸರ್ ಎ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಫೋರ್ಟೀನ್ ನೋಡಿ. ಕ್ವಶನ್ ನಂಬರ್ ಫೋರ್ಟೀನಲ್ಲಿ ಏನು ಕೇಳಿದ್ದಾನೆ ಅಂದರೆ ರೇಡಿಯಸ್ ಕೊಟ್ಟಿದ್ದಾನೆ. ಒಂದು ಸೆಮಿ ಸರ್ಕಲ್ ಅಥವಾ ಅರ್ಧ ಸರ್ಕಲ್ದು ರೇಡಿಯಸ್ ಕೊಟ್ಬಿಟ್ಟು ರೇಡಿಯಸ್ ಕೊಟ್ಬಿಟ್ಟು ಏರಿಯಾ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ಏರಿಯಾ ಅಂದರೆ ವಿಸ್ತೀರ್ಣ. ಇದು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಎಕ್ಸಾಮಲ್ಲಿ ಸೇಮ್ ಕ್ವಶನ್ ಕೇಳಿದ್ದಾರೆ. ಆಯಿತಾ? ಹೆಂಗೆ ಮಾಡ್ತೀರಾ? ಸೆಮಿ ಸರ್ಕಲ್ ಏರಿಯಾ ಫಾರ್ಮುಲಾ ಏನಿದೆ? ಫುಲ್ ಸರ್ಕಲ್ದು ಪೈ ಆರ್ ಸ್ಕ್ವೇರ್, ಸೆಮಿ ಸರ್ಕಲ್ದು ಬೈ ಟು. ಆಯಿತಾ? ಪೈ ಅಂದ್ರೇನು? ಪೈ ಅಂದರೆ ಟ್ವೆಂಟಿ ಟು ಬೈ ಸೆವೆನ್ ಆಗುತ್ತೆ. ಆಯಿತಾ? ಆರ್ ಸ್ಕ್ವೇರ್ ಅಂದರೆ ಸೆವೆನ್ ಸ್ಕ್ವೇರ್, ಆರ್ ಅಂದರೆ ಸೆವೆನ್ ಸ್ಕ್ವೇರ್ ಬೈ ಟೂ ಆಗುತ್ತೆ. ಟೂ ಇದೆ, ಟೂ ಕೆಳಗಡೆ ಬರ್ಕೊಳ್ಳಿ. ಆಯಿತಾ? ಇದು ಏನು ಬರ್ಕೊಳ್ಳಿ ನೋಡಿ, ಟೂ ಒನ್ ಝಾ ಟೂ ಒನ್ ಝಾ ಟೂ ಒನ್ ಝಾ ಆಗುತ್ತೆ. ಮೇಲ್ಗಡೆ ಏನಾಗುತ್ತೆ? ಲೆವೆನ್ ಸೆವೆನ್ ಡಬಲ್ ಸೆವೆನ್ ಅಂತ ಬರ್ಕೋಬೋದಾ? ಡಬಲ್ ಸೆವೆನ್ ಬೈ ಸೆವೆನ್ ಅಂತ ಆಗುತ್ತೆ. ಒಂದು ಸೆವೆನು ಒಂದು ಸೆವೆನು ಕ್ಯಾನ್ಸಲ್ ಆಗುತ್ತೆ. ಹನ್ನೊಂದು ಏಳು ಎಪ್ಪತ್ತೇಳು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಏರಿಯಾ ಆಫ್ ಸೆಮಿ ಸರ್ಕಲ್. ಆಯಿತಾ? ರೇಡಿಯಸ್ಸು ಸೆವೆನ್ ಇರುತ್ತೆ, ಅದ್ರದ್ದು ಸೆಮಿ ಸರ್ಕಲ್ದು area seventy seven centimetre square ಬರುತ್ತೆ. ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಫಿಫ್ಟೀನ್ ನೋಡಿ. ಕ್ವಶನ್ ನಂಬರ್ ಫಿಫ್ಟೀನಲ್ಲಿ ಏನು ಮಾಡಿದ್ದಾರೆ? ಈ ರೀತಿ ಒಂದು ಸರ್ಕಲ್ ಕೊಟ್ಟಿದ್ದಾರೆ, ಒಂದು ಟ್ರಯಾಂಗಲ್ ಕೊಟ್ಬಿಟ್ಟು ಇದರ ಆ್ಯಂಗಲ್ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಯಾವುದೇ ಒಂದು ಸರ್ಕಲ್ ಇರ್ಬೋದು, ಯಾವುದೇ ಒಂದು ಸರ್ಕಲಲ್ಲಿ with respect to diameter with respect to diameter circle ಮೇಲೆ ಸರ್ಕಲ್ ಮೇಲೆ ಯಾವುದೇ ಒಂದು ಪಾಯಿಂಟಲ್ಲಿ ಈ ರೀತಿ ಆ್ಯಂಗಲು ಸಬ್ಟೆಂಡ್ ಆಗಿದ್ದರೆ ಇದರ ಆ್ಯಂಗಲ್ಲು ಯಾವಾಗಲೂ ನೈಂಟಿ ಡಿಗ್ರಿ ಆಗಿರುತ್ತೆ ಅಥವಾ ರೈಟ್ ಆ್ಯಂಗಲ್ ಆಗಿರುತ್ತೆ. ರೈಟ್ ಆ್ಯಂಗಲ್ ಆಯಿತಾ? With respect to diameter with respect to diameter with respect to diameter ಅದೆಲ್ಲೇ ಇರ್ಬೋದು. ಸರ್ಕಲಲ್ಲಿ ಯಾವುದೇ ಜಾಗದಲ್ಲಿ ಈ ಸರ್ಕಲ್ ಇದೆಯಲ್ಲ, ಈ ಸರ್ಕಲಲ್ಲಿ ಯಾವುದೇ ಜಾಗದಲ್ಲಿ ಇರ್ಬೋದು. ಯಾವುದೇ ಜಾಗದಲ್ಲಿ ಇದ್ರೂ ಪಾಯಿಂಟು ಈ ಆ್ಯಂಗಲ್ಲು ಆಯಿತಾ? ಈ ಆ್ಯಂಗಲ್ಲು ಯಾವಾಗಲೂ ನೈಂಟಿ ಡಿಗ್ರಿ ಆಗಿರುತ್ತೆ, ಆಯಿತಾ? ಈ ಆ್ಯಂಗಲ್ ಯಾವಾಗಲೂ ನೈಂಟಿ ಡಿಗ್ರಿ ಆಗಿರುತ್ತೆ, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಬರುತ್ತೆ. ಕ್ವಶನ್ ನಂಬರ್ ಫಿಫ್ಟೀನು ಮತ್ತು question number sixteen, question number fifteen ಮತ್ತು ಕ್ವಶನ್ ನಂಬರ್ ಸಿಕ್ಸ್ಟೀನ್ಗೆ ಆನ್ಸರು ನೈಂಟಿ ಡಿಗ್ರಿ ಆಗಿರುತ್ತೆ, ಆಯಿತಾ? ಜಸ್ಟ್ ಫಿಗರ್ ಚೇಂಜ್ ಮಾಡ್ತಾನೆ. ಈ ರೀತಿ ಇದ್ರೆ ಫಿಗರ್ ಈ ಥರ ಮಾಡ್ತಾನೆ, ಈ ರೀತಿ ಇದ್ದರೆ ಪುನಃ ಇನ್ನೆಲ್ಲ ಕೊಡ್ತಾನೆ. ಈ ಥರ ಇಲ್ಲೊಂದು ಪಾಯಿಂಟ್ ಕೊಟ್ಬಿಟ್ಟು ಈ ರೀತಿ ಡಯಾಮೀಟರಿಂದ ವಿತ್ ರೆಸ್ಪೆಕ್ಟ್ ಟು diameter ಆ್ಯಂಗಲ್ನ ಸಬ್ಸ್ಟೆಂಡ್ ಮಾಡ್ತಾನೆ, ಈ ರೀತಿ ಮಾಡ್ತಾನೆ. ಇದರ ಆ್ಯಂಗಲ್ ಎಷ್ಟು ಅಂತ ಕೇಳ್ತಾನೆ, ಆಯಿತಾ? ಇದರ ಆ್ಯಂಗಲ್ ಯಾವಾಗಲೂ ನೈಂಟಿ ಡಿಗ್ರಿ ಆಗಿರುತ್ತೆ, ಆಯಿತಾ? Question number fifteen, question number sixteen ಎರಡಕ್ಕೂ ಆನ್ಸರು ನೈಂಟಿ ಡಿಗ್ರಿ ಇರುತ್ತೆ ತೀಟಾ, ಆಯಿತಾ? ಕ್ವಶನ್ ನಂಬರ್ ಸೆವೆಂಟೀನ್ ನೋಡಿ. ಕ್ವಶನ್ ನಂಬರ್ ಸೆವೆಂಟೀನು ಅಷ್ಟೇ, ಒಂದು Circle ಕೊಟ್ಟಿದ್ದಾನೆ, ಒಂದು Circle ಕೊಟ್ಟಿದ್ದಾನೆ, ಸರ್ಕಲ್ದು diameter ಕೊಟ್ಟಿದ್ದಾನೆ, ಆಯಿತಾ? ಸರ್ಕಲ್ದು diameter ಎಷ್ಟಿದೆ? ಟೆನ್ ಸೆಂಟಿಮೀಟರ್ ಇದೆ. ಸರ್ಕಲ್ದು diameter ಟೆನ್ ಸೆಂಟಿಮೀಟರ್ ಕೊಟ್ಬಿಟ್ಟು ಇದ್ರ ಡಿಸ್ಟೆನ್ಸ್ ಫೈಂಡ್ ಔಟ್ ಮಾಡಿ ಅಂತ ಕೇಳಿದರೆ, ಓ ಝೆಡ್ದು ಡಿಸ್ಟೆನ್ಸ್ ಎಷ್ಟು ಅಂತ ಕೇಳಿದರೆ, ಓ ಝೆಡ್ ಅಂದರೆ ಏನು? ಓ ಝೆಡ್ ಅಂದರೆ ರೇಡಿಯಸ್ಸು, ಅಂದರೆ ಡಯಾಮೀಟರಲ್ಲಿ ಅರ್ಧ ಭಾಗ ಇರುತ್ತೆ. ನೀವು ಡೈರೆಕ್ಟಾಗಿ ಫೈವ್ ಸೆಂಟಿಮೀಟರ್ ಅಂತ ಬರ್ಕೋಬೋದು, ಆಯಿತಾ? Diameter ಎಷ್ಟಿದೆ? Diameter ಟೆನ್ ಸೆಂಟಿಮೀಟರ್ ಇದೆ. Five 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 diameter ten centimetre ಇದೆ, ರೇಡಿಯಸ್ಸು ಫೈವ್ ಸೆಂಟಿಮೀಟರ್ ಆಗುತ್ತೆ. ಅದು ಎಲ್ಲಾರ ಇರ್ಬೋದು, ಈ ರೀತಿ ಎಲ್ಲಾರ ಇರ್ಬೋದು, ಅದು ರೇಡಿಯಸ್ಸು ಫೈವ್ ಸೆಂಟಿಮೀಟರ್ ಆಗಿರುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಏಯ್ಟೀನ್ ನೋಡಿ. ಕ್ವಶನ್ ನಂಬರ್ ಏಯ್ಟೀನಲ್ಲಿ ಏನು ಮಾಡಿದ್ದಾನೆ ಅಂದರೆ, ಈ ರೀತಿ ಎರಡು Circle ಕೊಟ್ಟಿದ್ದಾನೆ, ಒಂದು ದೊಡ್ಡ ಸರ್ಕಲ್ಲು, ಇನ್ನೊಂದು ಚಿಕ್ಕ Circle ಕೊಟ್ಟಿದ್ದಾನೆ, ಆಯಿತಾ? ದೊಡ್ಡ Circle ಕೊಟ್ಬಿಟ್ಟು ಮತ್ತು ಚಿಕ್ಕ Circle ಕೊಟ್ಬಿಟ್ಟು ಅದ್ರ ಪೆರಿಮೀಟರ್ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ಇವೆರಡು ಪೆರಿಮೀಟರ್ ಅಂದರೆ ನೋಡಿ, ದೊಡ್ಡ ಸರ್ಕಲ್ದು ಹಿಂಗೋಗಿ ಹಿಂಗೆ ಬರ್ತೀರಾ ಪೆರಿಮೀಟರ್, ಆಯಿತಾ? ಅದಾದಮೇಲೆ ಚಿಕ್ಕ ಸರ್ಕಲ್ದು ಚಿಕ್ಕ ಸರ್ಕಲ್ದು ಪೆರಿಮೀಟರು ಎಷ್ಟಿದೆ, ಆಯಿತಾ? ಇದ್ರ ಇದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ, ದೊಡ್ಡ ಸರ್ಕಲ್ದು ಪೆರಿಮೀಟರು, ಚಿಕ್ಕ Circle ಪೆರಿಮೀಟರ್ ಎರಡನ್ನೂ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ, ಆಯಿತಾ? ಫಸ್ಟ್ ಏನು ಮಾಡ್ತೀನಿ ನಾನು, ದೊಡ್ಡ ಸರ್ಕಲ್ದು ಕ್ಯಾಲ್ಕುಲೇಟ್ ಮಾಡ್ತೀನಿ. ಬಿಗ್ ಈ ಕಡೆ ಸ್ಮಾಲ್, ಆಯಿತಾ? ದೊಡ್ಡ Circle ಚಿಕ್ಕ ಸರ್ಕಲ್ದು ಎರಡನ್ನೂ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಆ್ಯಡ್ ಮಾಡಿ ಅಷ್ಟೇ, ಆಯಿತಾ? ಫಾರ್ಮುಲಾ ಏನಿದೆ? Two pi r circumference, two pi r, ಆಯಿತಾ? ದೊಡ್ಡ ಸರ್ಕಲ್ಗೆ ರೇಡಿಯಸ್ ಏನಾಗುತ್ತೆ? ದೊಡ್ಡ ಸರ್ಕಲ್ಗೆ ರೇಡಿಯಸ್ಸು ತರ್ಟಿ ಸೆಂಟಿಮೀಟರ್ ಆಗುತ್ತೆ, ಆಯಿತಾ? ಇದು ದೊಡ್ಡ ಸರ್ಕಲ್ಗೆ ರೇಡಿಯಸ್ಸು ತರ್ಟಿ ಸೆಂಟಿಮೀಟರ್ ಆಗುತ್ತೆ, ಆಯಿತಾ? ಟೂ ಪೈ ಆರು ತರ್ಟಿ ಸೆಂಟಿಮೀಟರ್ ಆಗುತ್ತೆ. ನೆಕ್ಸ್ಟ್ ಚಿಕ್ಕ Circle ನೋಡಿ, ಟೂ ಪೈ ಆರ್. ಚಿಕ್ಕ Circle ರೇಡಿಯಸ್ ಎಷ್ಟಾಗುತ್ತೆ? ಚಿಕ್ಕ ಸರ್ಕಲ್ಗೆ ಹದಿನೈದು ಸೆಂಟಿಮೀಟ್ರ್ ಆಗುತ್ತೆ, ಆಯಿತಾ? ಚಿಕ್ಕ ಸರ್ಕಲ್ಗೆ ರೇಡಿಯಸ್ಸು ಹದಿನೈದು ಸೆಂಟಿಮೀಟರ್ ಆಗುತ್ತೆ. ಬರ್ಕೊಳ್ಳಿ, ಸಿಂಪ್ಲಿಫೈ ಮಾಡಿ. ಮೂವತ್ತೆರಡಲಿ ಅರವತ್ತು, ಸಿಕ್ಸ್ಟಿ ಪೈ, ಹದಿನೈದು ಎರಡಲಿ ಮೂವತ್ತು, ತರ್ಟಿ ಪೈ ಆಗುತ್ತೆ, ಆಯಿತಾ? ಈಗ ಎರಡನ್ನೂ ಆ್ಯಡ್ ಮಾಡಿ, ಎರಡನ್ನೂ ಆ್ಯಡ್ ಮಾಡಿ ಏನಾಗುತ್ತೆ? ನೈಂಟಿ ಪೈ ಆಗುತ್ತೆ. ಚಿಕ್ಕ ಸರ್ಕಲ್ಲು ಮತ್ತು ದೊಡ್ಡ ಸರ್ಕಲ್ದು circumference ಆಯಿತಾ? ಪೆರಿಮೀಟರ್ ನೈಂಟಿ ಪೈ ಆಗುತ್ತೆ. ಆನ್ಸರು ಪೈಯಲ್ಲಿ ಕೊಟ್ಟಿಲ್ಲ, ಸಿಂಪ್ಲಿಫೈ ಮಾಡಿಕೊಟ್ಟಿದ್ದಾನೆ. ಏನು ಮಾಡಿ, ನೈಂಟಿ ಇಂಟು ಪೈ ಅಂದ್ರೇನು? ಟ್ವೆಂಟಿ ಟೂ ಬೈ ಸೆವೆನ್ ಆಯಿತಾ? ಇದನ್ನು ಸಿಂಪ್ಲಿಫೈ ಮಾಡಿ ನಿಮ್ಗೆ ಏನು ಬರುತ್ತೆ? Two eighty two point eight five centimetre ಬರುತ್ತೆ ಆಯಿತಾ? ಆನ್ಸರ್ ಏನಾಗುತ್ತೆ? ಆನ್ಸರ್ ಸಿ ಆಗುತ್ತೆ. ಕ್ವಶನ್ ನಂಬರ್ ನೈನ್ಟೀನ್ ನೋಡಿ. ಕ್ವಶನ್ ನಂಬರ್ ನೈನ್ಟೀನಲ್ಲಿ ಏನು ಕೇಳಿದ್ದಾನೆ ಅಂದರೆ, ಇವೆರಡೂ ಸೆಮಿ ಸರ್ಕಲ್ದು ಇವೆರಡೂ ಸೆಮಿ ಸರ್ಕಲ್ದು ಏರಿಯಾ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ ಆಯಿತಾ? ಅಲ್ಲಿ ಮಾರ್ಕ್ ಕೊಟ್ಟಿದೆ ನೋಡಿ, ಇದು ಫೋರ್ಟೀನ್ ಸೆಂಟಿಮೀಟರ್ ಇದೆ, ಇದು ಫೋರ್ಟೀನ್ ಸೆಂಟಿಮೀಟರ್ ಇದೆ, ಇದು ಫೋರ್ಟೀನ್ ಸೆಂಟಿಮೀಟರ್ ಇದೆ ಆಯಿತಾ? ಇವೆರಡೂ ಸರ್ಕಲ್ದು ಸರ್ಕಲ್ ಅದ, ಇದು ಒಂದು ಹಾಫ್ ಸರ್ಕಲ್ಲು, ಇದು ಒಂದು ಹಾಫ್ ಸರ್ಕಲ್. ಇವೆರಡನ್ನೂ ಆ್ಯಡ್ ಮಾಡಿ, ಇವೆರಡನ್ನು ನೀವು ಈ ರೀತಿ ಆ್ಯಡ್ ಮಾಡಿ, ಇವೆರಡನ್ನೂ ಆ್ಯಡ್ ಮಾಡಿದ್ರೆ ಏನಾಗುತ್ತೆ? ಒಂದು ಫುಲ್ ಸರ್ಕಲ್ ಬರುತ್ತೆ ಆಯಿತಾ? ಇದು ಹಾಫ್ ಸರ್ಕಲ್, ಇದು ಹಾಫ್ ಸರ್ಕಲ್, ಎರಡನ್ನೂ ಈ ರೀತಿ ತಳ್ಳಿದ್ರೆ ನಿಮಗೆ ಫುಲ್ ಸರ್ಕಲ್ ಬರುತ್ತೆ ಆಯಿತಾ? ನೀವೇನು ಮಾಡಿ ಅಂದರೆ ಡೈರೆಕ್ಟಾಗಿ ಫುಲ್ ಸರ್ಕಲ್ದು ಏರಿಯಾ ಫೈಂಡ್ ಔಟ್ ಮಾಡಿ ಆಯಿತಾ? ಹೆಂಗೆ ಮಾಡ್ತೀರಾ? Area is equal to pi r square ಆಯಿತಾ? ಪೈ ಅಂದರೆ twenty two by seven, r ಅಂದರೆ ಎಷ್ಟು? ರೇಡಿಯಸ್ಸು ರೇಡಿಯಸ್ಸು ಫೋರ್ಟೀನ್ ಸೆಂಟಿಮೀಟರ್ ಇದೆ. ಇದು ಫೋರ್ಟೀನ್ ಸೆಂಟಿಮೀಟರು, ಇದು ಫೋರ್ಟೀನ್ ಸೆಂಟಿಮೀಟರು, ಫೋರ್ಟೀನ್ ಸೆಂಟಿಮೀಟರ್ ಆಯಿತಾ? ಫೋರ್ಟೀನ್ ಸ್ಕ್ವೇರ್ ಆಗುತ್ತೆ. Twenty two by seven into fourteen into fourteen ಆಯಿತಾ? Seven one za seven two za twenty two into two ಏನಾಗುತ್ತೆ? ಫಾರ್ಟಿ ಫೋರ್ ಇಂಟು ಫೋರ್ಟೀನ್ ಆಗುತ್ತೆ. ಫಾರ್ಟಿ ಫೋರ್ ಇಂಟು ಫೋರ್ಟೀನ್ ಅಂದರೆ ಏನು ಬರುತ್ತೆ? Six one six centimetre square ಬರುತ್ತೆ ಆಯಿತಾ? ಏರಿಯಾ ಏನು ಬರುತ್ತೆ? Six one six centimetre square ಬರುತ್ತೆ. ಆನ್ಸರ್ ಏನಾಗುತ್ತೆ? ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಟ್ವೆಂಟಿ ನೋಡಿ. ಕ್ವಶನ್ ನಂಬರ್ ಟ್ವೆಂಟಿಲಿ ಆ ಶೇಡೆಡ್ ಫಿಗರ್ದು ಆ ಶೇಡೆಡ್ ಫಿಗರ್ದು ಪೆರಿಮೀಟರ್ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ ಆಯಿತಾ? ಪೆರಿಮೀಟರ್ ಅಂದ್ರೇನು? ಸುತ್ತಳತೆ. ಸುತ್ತಳತೆ ಅಂದರೆ ನೋಡಿ, ಯಾವ್ದಾದ್ರು ಒಂದು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡು ಒಂದು ರೌಂಡ್ ಬನ್ನಿ ಆಯಿತಾ? ಹಿಂಗೆ ಒಂದು ರೌಂಡ್ ಬನ್ನಿ. ಇಲ್ಲಿಂದ ಇಲ್ಲಿ ಗಂಟೆ ಬಂದ್ರಾ, ಇಲ್ಲಿ ಬಂದ್ರಾ, ಏನಾಗುತ್ತೆ? Circumference two pi r by two ಆಗುತ್ತೆ. ಅರ್ಧ ಆಯಿತು, ಹಾಫ್ ಸರ್ಕಲ್ಲು. ಅಲ್ಲಿಂದ ಇಲ್ಲಿಗೆ ಬನ್ನಿ, ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ? ಪ್ಲಸ್ ಫೋರ್ಟೀನ್ ಆಯಿತು. ಇಲ್ಲಿಂದ ಇಲ್ಲಿಗೆ ಪ್ಲಸ್ ಫೋರ್ಟೀನ್ ಆಯಿತು ಆಯಿತಾ? ನೆಕ್ಸ್ಟು ಇಲ್ಲಿಂದ ಇಲ್ಲಿ ಬನ್ನಿ, ಇಲ್ಲಿಂದ ಇಲ್ಲಿಗೆ ಬನ್ನಿ, ಇಲ್ಲಿಂದ ಇಲ್ಲಿ ಬಂದರೆ ಏನಾಗುತ್ತೆ? ಪುನಃ two pi r by two ಆಗುತ್ತೆ ಆಯಿತಾ? ಪುನಃ ಇಲ್ಲಿಂದ ಇಲ್ಲಿ ಬನ್ನಿ ಆಯಿತಾ? ಇಲ್ಲಿಂದ ಇಲ್ಲಿ ಬಂದರೆ ಏನಾಗುತ್ತೆ? ಪ್ಲಸ್ ಫೋರ್ಟೀನ್ ಆಗುತ್ತೆ ಆಯಿತಾ? ಒಂದು ರೌಂಡ್ ಕಂಪ್ಲೀಟ್ ಆಯಿತು. ಹಿಂಗೋಗಿ ಹಿಂಗೋಗಿ ಹಿಂಗೆ ಬಂದು ಹಿಂಗೋಗಿ ಹಿಂಗೆ ಬಂದಿದೆ ಆಯಿತಾ? ಇದನ್ನು ಹೆಂಗೆ ಬರ್ಕೋಬೋದು ಅಂದರೆ ನೋಡಿ, two pi r by two, two pi r by two ಆಯಿತಾ? ಏನಾಗುತ್ತೆ? ಟು ಟು ಕ್ಯಾನ್ಸಲ್ ಆಗುತ್ತೆ, ಟು ಟು ಕ್ಯಾನ್ಸಲ್ ಆಗುತ್ತೆ, pi r pi r Pi r plus pi r ಆಗುತ್ತೆ. ಫೋರ್ಟೀನ್ ಪ್ಲಸ್ ಫೋರ್ಟೀನ್ ಏನಾಗುತ್ತೆ? ಟ್ವೆಂಟಿ ಏಯ್ಟ್ ಆಗುತ್ತೆ. ಆಯಿತಾ? ಇದೇನಾಗುತ್ತೆ? ಟೂ ಪೈ ಆರ್ ಆಗುತ್ತೆ, ಪ್ಲಸ್ ಟ್ವೆಂಟಿ ಏಯ್ಟ್ ಆಗುತ್ತೆ. ಸಾಲ್ವ್ ಮಾಡಿ ಈಗ. ಟೂ ಪೈ ಆರ್ ಅಂದ್ರೇನು? Two pi r plus twenty eight. Two into pi ಅಂದರೆ twenty two by seven, r ಅಂದರೆ ಎಷ್ಟು? Fourteen plus twenty eight. Seven one za seven two za. Twenty two into two forty four ಆಗುತ್ತೆ. ಫಾರ್ಟಿ ಫೋರ್ ಇಂಟು ಟೂ ಅಂದರೆ ಏಯ್ಟಿ ಏಯ್ಟ್ ಆಗುತ್ತೆ. Eighty eight plus twenty eight ಆಗುತ್ತೆ. ಎರಡನ್ನೂ ಆ್ಯಡ್ ಮಾಡಿ ಒನ್ ಒನ್ ಸಿಕ್ಸ್ ಬರುತ್ತೆ. ಆಯಿತಾ? ಇದ್ರ ಪೆರಿಮೀಟರು ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಹೋಗಿ ವಾಪಸ್ ಇಲ್ಲೇ ಬಂದರೆ ಒನ್ ಒನ್ ಸಿಕ್ಸ್ ಸೆಂಟಿಮೀಟರ್ ಆಗುತ್ತೆ. One one six centimetre. Answer ಏನು ಬರುತ್ತೆ? ಆನ್ಸರ್ ಎ ಬರುತ್ತೆ. ನೀವು ನೋಡಿ, ಇದೆಲ್ಲ ಸರ್ಕಸ್ ಏನೇನು ಬೇ ಬೇಕೇ ಆಗಿಲ್ಲ. ನೀವೇನು ಮಾಡ್ಬೋದು ಅಂದರೆ ಡೈರೆಕ್ಟಾಗಿ ನೋಡಿ, ಹಾಫ್ ಸರ್ಕಲ್ಲು ಹಾಫ್ ಸರ್ಕಲ್ ಏನಾಗುತ್ತೆ? ಫುಲ್ ಸರ್ಕಲ್ ಆಯಿತು. ಫುಲ್ ಸರ್ಕಲ್ದು ಟೂ ಪೈ ಆರ್ ಆಯಿತು. ಆಯಿತಾ? ಇದೊಂದು ಇದೊಂದು fourteen plus fourteen twenty eight ಆಗುತ್ತೆ. ಆಯಿತಾ? ಹಿಂಗೆ ಹಾಕ್ಕೊಂಡು ಸಾಲ್ವ್ ಮಾಡಿ ನಿಮಗೆ ಆನ್ಸರ್ ಬರುತ್ತೆ. ಅದು ಒನ್ ಒನ್ ಸಿಕ್ಸ್ ಆಗಿರುತ್ತೆ.